Mesha Rashi ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಸಂಪೂರ್ಣ ವರ್ಷ ಭವಿಷ್ಯ ಹೇಗಿರುತ್ತದೆ, ಮೇಷ ರಾಶಿಯವರಿಗೆ ಎಷ್ಟೆಲ್ಲ ಲಾಭ ಬರುತ್ತದೆ, ಈ ವರ್ಷದಲ್ಲಿ ಮೇಷ ರಾಶಿಯವರಿಗೆ ಎಷ್ಟೆಲ್ಲ ಅಶುಭ ಫಲಗಳು, ಶುಭ ಫಲಗಳು, ಅಶುಭ ಫಲಗಳಿಗೆ ಪರಿಹಾರ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಮೇಷ ರಾಶಿಯವರಾಗಿದ್ದರೆ, ಮೇಷ ರಾಶಿಯನ್ನು ಇಷ್ಟಪಡುವುದಾದರೆ, ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ತಪ್ಪದೆ ಈ ವಿಡಿಯೋನ ನಿಮ್ಮ ಮೇಷ ರಾಶಿ ಎಲ್ಲರಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಮೇಷ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಎಷ್ಟು ಅದೃಷ್ಟದಾಯಕವಾಗಿರುತ್ತದೆ, ಅವುಗಳ ಶುಭ ಫಲಗಳೇನು ಅಂತ ಮುಂದೆ ತಿಳಿಸ್ಕೊಡ್ತೀನಿ ನೋಡಿ. ಮೇಷ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ನೂರ್ ಪರ್ಸೆಂಟ್ಗೆ ತಗೊಂಡ್ರೆ ತೊಂಬತ್ತು ಪರ್ಸೆಂಟ್ ತುಂಬಾನೇ ಸೂಪರ್ ಆಗಿರೋ ವರ್ಷ ಅಂತಾನೆ ಹೇಳ್ಬಹುದು. ಮೇಷರಾಶಿಗೆ ಯೋಗವನ್ನು ತಂದು ಕೊಡುವ ಗ್ರಹ ಅಂದ್ರೆ ಅದು ಗುರುಗ್ರಹ, ಅದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಮೇಷರಾಶಿಯವರಿಗೆ ಮಾರ್ಚ್ ತನಕ ತುಂಬಾನೇ ಗುರುಬಲ ಇದೆ ಅಂತಾನೆ ಹೇಳ್ಬಹುದು. ಮಾರ್ಚ್ ತನಕ ನೀವು ಆಡಿದ್ದೇ ಆಟ, ನೀವು ಕುಂಡಿದ್ದೆ ನೋಟ ಅನ್ನೋ ತರ ಮೇಷರಾಶಿಯವ್ರಿಗೆ ತುಂಬಾನೇ ಅದ್ಭುತವಾಗಿರುತ್ತೆ. ಮಾರ್ಚ್ ನಂತರ ಸಾಡೆ ಸಾತ್ ಶುರುವಾಗುತ್ತೆ, ಆದ್ರೆ ಭಯ ಪಡೋ ಅಗತ್ಯ ಇಲ್ಲ. ಮೊದಲಿಗೆ ಮೇಷರಾಶಿಯವ್ರಿಗೆ ಶುಭ ಫಲಗಳು ಏನೇನಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೇಷರಾಶಿಯ ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ಏನು ಕೂಡ ಆಗೋದಿಲ್ಲ. ಅಂದ್ರೆ ತುಂಬಾನೇ ಯಾವುದೇ ಕೆಲಸಕ್ಕೆ ಅರ್ಜಿ ಹಾಕಿದ್ರು ಕೂಡ ಅದ್ರಲ್ಲಿ ನಿಮ್ಗೆ ಒಳ್ಳೇದೇ ಆಗುತ್ತೆ. ವಿದ್ಯಾಭ್ಯಾಸದಲ್ಲಂತೂ ಸಖತ್ತಾಗಿದೆ ಅಂತಾನೆ ಹೇಳ್ಬಹುದು. ನೀವು ವಿದ್ಯಾಭ್ಯಾಸದ ಪ್ರಕಾರ ಬರೋದಾದ್ರೆ ನೀವ್ ಏನೇ ಅಂದ್ಕೊಂಡ್ರು ಕೂಡ ಮೇಷರಾಶಿಯವ್ರಿಗೆ ಆಗತ್ತೆ. ನೀವು ಯಾವುದೇ ಕೆಲ್ಸಕ್ಕೆ ಅರ್ಜಿ ಹಾಕಿದ್ರು ಕೂಡ ನಿಮ್ಗೆ ಈ ಸಮಯದಲ್ಲಿ, ಈ ವರ್ಷದಲ್ಲಿ ನಿಮ್ಗೆ ಆ ಕೆಲ್ಸ ದೊರಕುತ್ತೆ ಅಂತಾನೆ ಹೇಳಬಹುದು. ಮನೆ ಕಟ್ಟುವ ಯೋಗ ಇದೆ, ಸೈಟ್ ಕೊಳ್ಳುವ ಯೋಗ ಇದೆ. ನೀವೇನಾದ್ರೂ ತುಂಬಾ ವರ್ಷದಿಂದ ಮನೆ ಕಟ್ಬೇಕು ಇಲ್ಲ ಸೈಟ್ ತಗೊಳ್ಬೇಕು ಅಂತ ಏನಾದ್ರೂ ಯೋಚನೆ ಮಾಡ್ತಿದ್ರೆ ಅದನ್ನ ಈ ವರ್ಷದಲ್ಲಿ ನೀವು ಸಂಪೂರ್ಣ ಮಾಡ್ಕೋತೀರಾ. ನಿಮ್ಮ ಕನ್ಸನ್ನ ನೀವು ನನ್ಸ್ ಮಾಡ್ಕೋತೀರಾ. ಈ ವರ್ಷದಲ್ಲಿ ನೀವು ಮನೆ ಕಟ್ತೀರಾ ಅಥವಾ ಸೈಟ್ ಆದ್ರೂ ತಗೋತೀರಾ. ಭೂಮಿ ಕೊಳ್ಳುವಂತಹ ಯೋಗ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೇಷ ರಾಶಿಯವ್ರಿಗೆ ಹೆಚ್ಚಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನ ರಿಯಲ್ ಎಸ್ಟೇಟ್ ಅವರಿಗಂತೂ ಒಳ್ಳೆಯ ಪ್ರಾಫಿಟ್, ಲಾಭ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಸಿಗುತ್ತೆ. ರಿಯಲ್ ಎಸ್ಟೇಟ್ ಅಂದ್ರೆ ಭೂಮಿ ಕೊಳ್ಳೋದು ಅಥವಾ ಮನೆಗಳು ಮಾರಾಟ ಮಾಡಿಸೋದು, ಇದ್ರ ಬಗ್ಗೆ ಕೆಲಸ ಮಾಡ್ತಿರೋರ್ಗಂತೂ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಜಾಕ್ಪಾಟ್ ಅಂತ ಹೇಳ್ಬಹುದು. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೇಷರಾಶಿಯವ್ರಿಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಬಾಕಿ ಉಳಿದಿರುವಂತಹ ಎಲ್ಲಾ ಕೆಲಸಗಳು ಕೂಡ ಈ ವರ್ಷದಲ್ಲಿ ನೀವು ಮಾಡ್ಕೋತೀರಾ. ನೀವು ತುಂಬಾ ವರ್ಷದಿಂದ ಏನಾದ್ರೂ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತೀರಾ, ಆ ಕೆಲಸಗಳೆಲ್ಲ ಅರ್ಧರ್ಧಕ್ಕೆ ನಿಂತೋಗಿರುತ್ತೆ. ಆ ಕೆಲಸಗಳನ್ನ ನೀವು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮರು ಪ್ರಾರಂಭ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಆ ಕೆಲಸಗಳು ನಿಮ್ ಕೈ ಹಿಡಿಯುತ್ತೆ. ವ್ಯಾಪಾರಸ್ಥರಿಗೆ ತುಂಬಾನೇ ಒಳ್ಳೇದು. ನಿಮ್ಮ ವ್ಯಾಪಾರನ ನೀವು ಎಕ್ಸ್ಟೆಂಡ್ ಮಾಡ್ಕೋತೀರಾ, ಅಂದ್ರೆ ನಿಮ್ಮ ವ್ಯಾಪಾರಗಳನ್ನ ನೀವು ಇನ್ನೊಂದ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತೀರಾ, ಇನ್ನ ದೊಡ್ಡ ದೊಡ್ಡದಾಗಿ ನಿಮ್ಮ ವ್ಯಾಪಾರಗಳನ್ನ ಶುರು ಮಾಡ್ಕೋತೀರಾ.
ಈ ಸಮಯದಲ್ಲಿ ನಿಮಗೆ ಕೆಲಸ ಮಾಡುವವರೆಗೂ ಕೂಡ ಉತ್ತಮವಾಗಿರುತ್ತೆ. ಹೊರದೇಶಕ್ಕೆ ಹೋಗುವ ಸಾಧ್ಯತೆಗಳು ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಹೆಚ್ಚಾಗಿರುತ್ತೆ. ನೀವು ವಿದೇಶಕ್ಕೆ ಹೋಗಿ ನನ್ ಕೆಲಸ ಮಾಡ್ಬೇಕು ಅಥವಾ ವಿದ್ಯಾಭ್ಯಾಸ ಮಾಡ್ಬೇಕು ಅಂತ ಮೇಷರಾಶಿಯವರು ಅನ್ಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನೀವು ಟ್ರೈ ಮಾಡ್ಬೋದು. ಆಗ ಖಂಡಿತವಾಗ್ಲೂ ಕೂಡ ನೀವು ವಿದೇಶದಲ್ಲಿ ಹೋಗಿ ಕೆಲಸ ಮಾಡಬಹುದು. ನಿಮ್ಮ ಕೆಲಸನೂ ಕೂಡ ಅದರಲ್ಲಿ ಉತ್ತಮವಾಗೇ ಇರುತ್ತೆ. ಶತ್ರುಗಳ ಸಂಹಾರವಾಗುತ್ತೆ. ಶತ್ರುಗಳಿಂದ ನೀವು ದೂರ ಆಗ್ತೀರಾ. ಶತ್ರುಗಳು ನಿಮ್ಗೆ ತೊಂದರೆ ಕೊಡೋದು ಕಡಿಮೆ ಆಗುತ್ತೆ. ಲಾಟರಿ ಹೊಡೆಯುತ್ತೆ ಅಂತಾನೆ ಹೇಳ್ಬಹುದು. ಅಂದ್ರೆ ನೀವೇನಾದ್ರೂ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ಏನಾದ್ರೂ ಹೂಡಿಕೆ ಮಾಡ್ತಿದ್ರೆ ಖಂಡಿತವಾಗ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ನಿಮ್ಗೆ ಒಳ್ಳೇದನ್ನೇ ತಂದ್ಕೊಡುತ್ತೆ. ವಾಹನ ಖರೀದಿಸುವಂತಹ ಯೋಗ ಇದೆ. ಆಗ್ಲೇ ಹೇಳ್ದಂಗೆ ಮನೆ ಕಟ್ಟುವ ಯೋಗ, ಸೈಟ್ ಕೊಳ್ಳುವ ಯೋಗ ಕೂಡ ಈ ರಾಶಿಯವ್ರಿಗೆ ಇರೋದ್ರಿಂದ ವಾಹನ ಖರೀದಿಸುವಂತಹ ಯೋಗ ಕೂಡ ಮೇಷರಾಶಿಯವರಿಗೆ ಕಂಡು ಬರುತ್ತಿದೆ. ಮ ನಂತರ ಹೇಳೋದಾದ್ರೆ ಅಣ್ಣ ತಮ್ಮಂದಿರ ನಡುವೆ ಜಗಳ, ಭೂಮಿ ವಿವಾದ ಇವೆಲ್ಲವೂ ಕೂಡ ಕೊನೆಗೊಳ್ಳುತ್ತೆ. ಆದ್ರೆ ನೀವು ಒಂದ್ ಕೆಲ್ಸ ಮಾಡ್ಬೇಕು, ಅದೇನಂತ ಹೇಳಿದ್ರೆ ನೀವು ಅಣ್ಣ ತಮ್ಮನ ನಾನ್ ಯಾಕೆ ಸೋಲ್ಬೇಕು, ನಾನ್ ಯಾಕೆ ಗೆಲ್ಬೇಕು ಅನ್ನೋದನ್ನ ಬಿಟ್ಟು ನೀವು ನಿಧಾನವಾಗಿ ಕೂತ್ಕೊಂಡು ಮಾತಾಡಿದ್ರೆ ನಿಮ್ಮ ಎಲ್ಲಾ ಜಗಳಗಳು ಕೂಡ ಕೊನೆಗೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಈ ರಾಶಿಯವರಿಗೆ ತುಂಬಾ ಅಂದ್ರೆ ತುಂಬಾನೇ ಶುಭ ಫಲಗಳು ಇರುತ್ತೆ. ಸರ್ಕಾರಿ ಕೆಲಸಗಾರರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಅದ್ಭುತವಾಗಿರುತ್ತೆ. ನೀವು ಸರ್ಕಾರಿ ಕೆಲಸದಲ್ಲಿ ನೀವು ಪ್ರಮೋಷನ್ಗಳನ್ನು ಕೂಡ ಈ ವರ್ಷದಲ್ಲಿ ನೀವು ಕಾಣಬಹುದು. ನಂತರ ಹೇಳೋದಾದ್ರೆ ಮೇಷರಾಶಿಯವರಿಗೆ ಹನ್ನೆರಡನೇ ಮನೆಗೆ ಶನಿ ಬರೋದ್ರಿಂದ ಸಾಡೆ ಸಾತ್ ಕೂಡ ಶುರುವಾಗುತ್ತೆ. ಅದೇನು ತುಂಬಾ ಬದಲಾವಣೆ ಆಗಲ್ಲ, ಹಾಗಂತ ತುಂಬಾ ಭಯ ಪಟ್ಕೊಳ್ಳುವಂತ ಅಗತ್ಯನೂ ಕೂಡ ಇಲ್ಲ. ಹಾಗೇನೆ ದೂರ ಪ್ರಯಾಣದ ಯೋಗ ಕೂಡ ಇರೋದ್ರಿಂದ ಪ್ರಯಾಣದ ಯೋಗದಲ್ಲಿ ನೀವು ವಿಪರೀತ ಲಾಭನ ಈ ವರ್ಷದಲ್ಲಿ ನೀವು ಮಾಡ್ಕೋತೀರಾ. ಹೇಳಿದ್ನಲ್ಲ, ಮೇಷರಾಶಿಯವ್ರಿಗೆ ತೊಂಬತ್ತು ಪರ್ಸೆಂಟ್ ಒಳ್ಳೇದೇ ಇದೆ. ಸಾಡೆ ಸಾತ್ ಅಂತ ಭಯ ಪಟ್ಕೊಳ್ಳುವಂತಹ ಅಗತ್ಯ ಏನೂ ಇರೋದಿಲ್ಲ. ಇನ್ನ ಅಶುಭ ಫಲಗಳನ್ನ ನೋಡೋದಾದ್ರೆ ಮೇಷರಾಶಿಯವ್ರಿಗೆ ಸ್ವಲ್ಪ ಕೋಪ ಜಾಸ್ತಿನೇ, ಅದು ಗೊತ್ತಿರೋದೆ. ಆದ್ರೆ ನೀವು ತಾಳ್ಮೆಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿದ್ರೆ ತುಂಬಾನೇ ಒಳ್ಳೇದು. ಹಾಗೇನೆ ಮೇಷರಾಶಿಯವ್ರಿಗೆ ಸ್ವಲ್ಪ ಆಕ್ಸಿಡೆಂಟು, ಕಾಲ್ ಫ್ರಾಕ್ಚರು, ಕೈ ಫ್ರಾಕ್ಚರು ಆ ತರ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಆರೋಗ್ಯದ ಕಡೆ ನೀವು ತುಂಬಾನೇ ಹುಷಾರಾಗಿದ್ದು ನೀವು ತಾಳ್ಮೆಯಿಂದ ನಿಧಾನವಾಗಿ ನಿಧಾನಗತಿಯಲ್ಲೇ ಇದ್ರೆ ಯಾವುದೇ ಕಾರಣಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೇಷರಾಶಿಯವರಿಗೆ ಅಶುಭ ಫಲಗಳು ಬರೋದು ತೀರಾ ಕಡಿಮೆ ಅಂತಾನೆ ಹೇಳ್ಬಹುದು. ಇನ್ನ ಅಶುಭ ಫಲಗಳಿಗೆ ಪರಿಹಾರ ಏನು ಅಂತ ಕೇಳೋದಾದ್ರೆ ಮೇಷರಾಶಿಯ ಅಧಿಪತಿ ಬಂದು ಷಣ್ಮುಖ. ನೀವು ಪ್ರತಿ ಷಣ್ಮುಖ ದೇವಸ್ಥಾನಕ್ಕೆ ಹೋಗಿ ಪ್ರತಿ ಮಂಗಳವಾರ ಕೆಂಪು ಹೂವಿನಿಂದ ಅರ್ಚನೆ ಮಾಡ್ಸಿದ್ರೆ ಒಳ್ಳೇದು. ಅಥವಾ ಕೆಂಪು ತೊಗರಿ ಬೇಳೆನ ದೇವಸ್ಥಾನಕ್ಕೆ ಕೊಡ್ಬೇಕು. ಇಲ್ಲ ಅಣ್ಣ ತಮ್ಮಂದಿರ ವಯಸ್ಸು ಇರುವವರಿಗೆ ಏನಾದ್ರೂ ಸಹಾಯ ಮಾಡಿದ್ರೆ ಇನ್ನೂ ಕೂಡ ಒಳ್ಳೇದು. ನೀವು ಒಂದ್ ಪರಿಹಾರ ಏನ್ ಮಾಡ್ಕೋಬೇಕು ಅಂದ್ರೆ ಮೇಷರಾಶಿಯವರು ಷಣ್ಮುಖನ ದೇವಸ್ಥಾನಕ್ಕೆ ಪ್ರತಿ ಮಂಗಳವಾರ ಹೋಗಿ ಕೆಂಪು ಹೂವಿನಿಂದ ಅರ್ಚನೆ ಮಾಡ್ಸಿದ್ರೆ ನಿಮ್ಗೆ ಏನೇ ದೋಷ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಏನೇ ತೊಂದರೆಗಳಿದ್ರೆ, ಈಗ ಅಶುಭ ಫಲಗಳಿದೆಯಲ್ಲ ಅದೆಲ್ಲವೂ ಕೂಡ ತೀರಾ ಕಡಿಮೆ ಆಗ್ತಾ ಬರುತ್ತೆ.
ಇವಾಗ ನಮ್ ರಾಶಿಯಲ್ಲಿ ಸಾಡೆ ಸಾತ್ ಬಂದ್ಬಿಟ್ಟಿದೆ, ಏನ್ ಮಾಡೋದು, ಅಯ್ಯೋ ಶನಿ ನಮ್ಗೆ ವಕ್ರದೃಷ್ಟಿ ಬಿದ್ಬಿಡ್ತದಾ ಅಂತ ಹೇಳಿ ನೀವು ತುಂಬಾನೇ ತಲೆ ಕೆಡ್ಸ್ಕೊಂಡಿರ್ತೀರಲ್ಲ, ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋ ಅಗತ್ಯನೂ ಇಲ್ಲ, ಭಯ ಪಡುವಂತಹ ಅಗತ್ಯನೂ ಇಲ್ಲ. ಯಾಕಂದ್ರೆ ಶನಿ ಬಂದು ಕರ್ಮ ಫಲದಾತ, ಅವರ ಕರ್ಮಗಳಿಗೆ ತಕ್ಕಂತೆ ಅವರು ಶಿಕ್ಷೆಯನ್ನ ದಂಡಿಸ್ತಾರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಭಯ ಪಡುವಂತಹ ಅವಶ್ಯಕತೆ ಏನೂ ಇರೋದಿಲ್ಲ. ಶನಿ ತುಂಬಾ ಒಳ್ಳೆಯವರು ಅಂತಾನೆ ಹೇಳ್ಬಹುದು. ಇದಕ್ಕೆ ನೀವೇನ್ ಹೇಳ್ತೀರಾ? ನನ್ನ ಪ್ರಕಾರ ಮೇಷರಾಶಿಯವರಿಗೆ ತೊಂಬತ್ತು ಪರ್ಸೆಂಟ್ ಅಂದ್ರೆ ತುಂಬಾನೇ ಒಳ್ಳೇದೇ ಅಂತಾನೆ ಹೇಳ್ಬಹುದು. ತುಂಬಾ ಒಳ್ಳೇದೇ ಆಗುತ್ತೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ. ಏನು ಭಯ ಪಡುವಂತ ಅಗತ್ಯನೂ ಇಲ್ಲ. ಇನ್ನೊಂದ್ ಸ್ವಲ್ಪ ಪರ್ಸೆಂಟ್ ಅಶುಭ ಫಲ ಇರೋದ್ರಿಂದ ಏನು ಭಯನೂ ಪಟ್ಕೋಬೇಡಿ. ಪರಿಹಾರ ಇದೆಯಲ್ಲ, ಪರಿಹಾರನ ಮಾಡ್ಕೊಂಡ್ರೆ ತಕ್ಕ ಮಟ್ಟಿಗೆ ನಿವಾರಣೆ ಅನ್ನೋದು ಸಿಗುತ್ತೆ. ಮೇಷರಾಶಿಯವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಒಳ್ಳೇದಾಗ್ಲಿ ಅಂತ ಹೇಳ್ಕೊತೀನಿ. ಹಾಗೆ ಮೇಷರಾಶಿಯವ್ರಿಗೆ ಅಶುಭ ಫಲಗಳೆಲ್ಲ ಕಡಿಮೆ ಆಗಿ ಶುಭ ಫಲಗಳೇ ಜಾಸ್ತಿ ಸಿಗ್ಲಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಕೂಡ ಈ ವಿಡಿಯೋ ನಿಮ್ಗೂ ಕೂಡ ಇನ್ಫಾರ್ಮೇಟಿವ್ ಹಾಗೆ ಇಷ್ಟ ಆಗಿರುತ್ತೆ ಅಂತ ಹೇಳ್ತೀನಿ. ಹಾಗೆ ಈಗಲೇ ತಪ್ಪದೆ ಮೇಷರಾಶಿಯವ್ರಿಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡ್ಕೊಳ್ಳಿ, ಮೇಷರಾಶಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.